ಸಂವಿಧಾನವೇ ನಮ್ಮ ಘೋಷಣೆ. ಇಲ್ಲ, ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ. ಟಿಪ್ಪುವಿನ ಮಕ್ಕಳು ನಾವು, ಅಂಬೇಡ್ಕರನ ಶಿಷ್ಯರು ನಾವು. ಸಂವಿಧಾನವೇ ನಮ್ಮ ಆಯುಧ, ಸಂವಿಧಾನವೇ ನಮ್ಮ ಘೋಷಣೆ. ಜಿಂದಾಬಾದ್, ಜಿಂದಾಬಾದ್, S D P I ಜಿಂದಾಬಾದ್.
बाइकाट करो, बाइकाट करो, वक्फ बिल को बाइकाट करो, बाइकाट करो, बाइकाट करो, वक्फ बिल को बाइकाट करो। जिंदाबाद, जिंदाबाद।
ನಾವೆಂದು ಅಂದರೆ ಏನೆಂದು ತಿಳಿಸಿಕೊಡುವೆವು ನಾವಿಂದು. ಹಿರಿಯರು ಕೊಟ್ಟ ಆಸ್ತಿಯದು, ಹಿರಿಯರು ಕೊಟ್ಟ ಆಸ್ತಿಯದು. ದೇವನ ಹೆಸರಿಗೆ ಎಂದರೆ ಏನೆಂದು ತಿಳಿಸಿಕೊಡುವೆವು ನಾವಿಂದು. ಹಿರಿಯರು ಕೊಟ್ಟ ಆಸ್ತಿಯದು, ಹಿರಿಯರು ಕೊಟ್ಟ ಆಸ್ತಿಯದು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಊಟದ ಪರಿಶೀಲನೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವಾಗ ಪೂರ್ವ ಹಿಂದೂಸ್ತಾನದ ಮುಸ್ಲಿಮರು ಈ ಒಂದು ವಕ್ಫ್ ಆಸ್ತಿಯನ್ನು ಯಾವುದೇ ಕಾರಣಕ್ಕೂ ಸರ್ಕಾರದ ಆಸ್ತಿಯನ್ನಾಗಿ ಮಾಡಲು ಬಿಡುವುದಿಲ್ಲ. ಈ ವಕ್ಫ್ ಆಸ್ತಿ ಏನಂದ್ರೆ ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಅವರ ಕಾಲದಿಂದಲೂ ವಕ್ಫ್ ಆಸ್ತಿ ಅಂತ ಬಂದಿದೆ. ವಕ್ಫ್ ಆಸ್ತಿ ಅಂದ್ರೆ ದೇವರ ಸೊತ್ತು ಅಂತ.
ಯಾರು ನಮ್ಮ ಇಸ್ಲಾಮಿಗ ಮುಸ್ಲಿಮರು ಬೇರೆ ಯಾರಾದ್ರೂ ದೇವರ ಹೆಸರಿಗಾಗಿ ಇದ್ರಂತ ಬರ್ತಕ್ಕಂಥ ಆದಾಯವನ್ನು ದೇವ್ರಿಗ ಬಡವರಿಗೆ ಕೊಡಬೇಕು, ಬೇರೆ ಯಾವುದೇ ಉದ್ದೇಶಕ್ಕೆ ಉಪಯೋಗಿಸಂಗಿಲ್ಲ ಅಂತೇಳಿ ಇಡೀ ನಮ್ಮ ಪೂರ್ವಜರು ಈ ವಫ್ ಆಸ್ತಿಯನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥ ಆಸ್ತಿ. ಇವತ್ತು ಹಿಂದೂಸ್ತಾನದಲ್ಲಿ ರೈಲ್ವೆ ಮತ್ತು ನಮ್ಮ ಸೈನ್ಯವನ್ನು ಬಿಟ್ಟಾಗ ಎರಡನೇ ಆಸ್ತಿಯಾಗಿ ವಕ್ಫ್ ಆಸ್ತಿಯಾಗಿ ಪರಿಗಣಿಸಲಾಗುತ್ತದೆ. ಅಷ್ಟೊಂದು ದೊಡ್ಡ ಮೊತ್ತದ ಆಸ್ತಿ ನಮ್ಮ ಹಿಂದೂಸ್ತಾನದಲ್ಲಿದೆ. ಇದು ಪ್ರತಿಯೊಬ್ಬ ಬಡವ ಮುಸ್ಲಿಮನ ಆಸ್ತಿ ಆಗಿರುತ್ತೆ. ಇರ್ತಕ್ಕಂಥ ಬಡವಂತ ಆದಾಯವನ್ನು ಬಡವರಿಗೆ ಹಂಚುವ ಕಾರ್ಯವಿಧಾನವಾಗಿದೆ. ಯಾವುದೇ ಮಸೀದಿಯಿಂದ ಬರ್ಬೋದು, ದರ್ಗಾ ಇರ್ಬೋದು, ಕಬ್ರಿಸ್ತಾನ್ ಇರ್ಬೋದು, ಖಾನ್ಖಾಗಳಿರ್ಬೋದು, ಪ್ರತಿಯೊಂದು ಸಮಯದಲ್ಲಿ ವಕ್ಫ್ ಆಸ್ತಿ ಏನು ಇದೆ, ಇದು ಬಡ ಮುಸ್ಲಿಮರ ಆಸ್ತಿಯಾಗಿದೆ. ಇಡೀ ಪ್ರಪಂಚದಲ್ಲಿ ಎಷ್ಟು ಮುಸ್ಲಿಮರು ಅವ್ರಿಗೆಲ್ಲ ಆಸ್ತಿ ಆಗಿದೆ. ಆದ್ದರಿಂದ ಈ ಷಡ್ಯಂತ್ರವನ್ನು ಈ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಏನು ಈ ಒಂದು ಷಡ್ಯಂತ್ರವನ್ನು ಮಾಡಿ ಇದನ್ನ ಸರ್ಕಾರದ ಆಸ್ತಿಯನ್ನಾಗಿ ಮಾಡ್ಬೇಕಂತ ಹೇಳಿ ಹೊರಟಾಗ ಅದಕ್ಕೆ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಅದಕ್ಕೆ ಬಹುಮತ ಸಿಗ್ಲಿಲ್ಲ, ಅದನ್ನ ಜೆ ಪಿ ಸಿಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಸಹ ಪ್ರತಿಯೊಂದು ಮುಸ್ಲಿಮರ ಈ ಹೋರಾಟದ ಒಂದು ಭಾಗವಾಗಿ ನಾವು ಯಾವ ಕಾರಣದಿಂದ ಇದನ್ನು ಬಿಟ್ಕೊಡಕ್ ತಯಾರಿಲ್ಲ ನಾವು ಅಂತೇಳಿ ಇವತ್ತು ನಾವು ನಮ್ಮ ಮಾನ್ಯ ನಮ್ಮ ಇಡೀ ತಾಲೂಕಿನ ಪೂರ ಮುಸ್ಲಿಂ ಬಾಂಧವರಿಂದ ನಮ್ಮ ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳಿರ್ತಕ್ಕಂಥ ನಮ್ಮ ನಮ್ಮ ಜಿಲ್ಲಾ ಅಧ್ಯಕ್ಷರು ಶೀನಣ್ಣವರು ಮಾತಾಡ್ತಾರೆ, ದಯವಿಟ್ಟು ಮಾತಾಡಬೇಕು.
ಜಿಂದಾಬಾದ್, ಜಿಂದಾಬಾದ್.
ಇವತ್ತಿನ ಶುಕ್ರವಾರ ಹಿರಿಯೂರಿನ ಸಮಸ್ತ ಮುಸಲ್ಮಾನರು ಏನು ವಕ್ಫ್ ಬಿಲ್ನ ಹಿಂಪಡೆಯಿರಿ ಎಂದು Social Democratic Party of India ವತಿಯಿಂದ ತಾಲೂಕು ಆಫೀಸಿಗೆ ನಮಾಜ್ ಆದ ತಕ್ಷಣ ತಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಬಂದಿರೋ ತಮ್ಮೆಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಾನೊಂದು ಶುಭ ಶುಭ ಹಾರೈಸ್ತಾ, ವಕ್ಫ್ ಬೋರ್ಡು ಅಂದ್ರೆ ಕೆಲವರಿಗೆ ಮಾಹಿತಿ ಇಲ್ಲ. ವಕ್ಫ್ ಬೋರ್ಡ್ ಅಂದ್ರೆ ಬರೀ ಮುಸಲ್ಮಾನರಿಗೆ ಸೀಮಿತನ? ವಕ್ಫ್ ಬೋರ್ಡು ಅಂತ ಯಾಕೆ ಕರೀತಾರೆ? ಸಾಕಷ್ಟು ಜನಕ್ಕೆ ಮಾಹಿತಿ ಇಲ್ಲ. ಮೊದಲನೇದಾಗಿ ಈ ಒಕ್ಕೂಟ ಸರ್ಕಾರಕ್ಕೆ ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ಮೋದಿ ಅವರೇ, ನೀವು ಇವತ್ತು ಮುಸಲ್ಮಾನರಿಗೆ ಈ ದೇಶದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಟೆನ್ಷನ್ ಕೊಡ್ಲಿಕ್ಕೆ ಅಂತಾನೆ ಬಂದಿದ್ದೀರಾ. ಯಾಕೆಂದ್ರೆ ಬಾಬರಿ ಕಸ್ಕೊಂಡಷ್ಟು ಸುಲಭ ಅಲ್ಲ ವಕ್ಫನ್ನು ತಗೊಳೋದು. ಇದು ಬಹಳ ಕಿವಿಗೊಟ್ಟು ಕೇಳ್ರಿ. ನೀವು ಒಂದು ಬಾಬರಿಯನ್ನ ಕಸ್ಕೊಂಡಿದ್ರೆ ಅಷ್ಟೇ, ಅದು ನಿಮ್ಮ ಮನಸ್ಥಿತಿ. ಅದೇ ಬಾಬರಿಯನ್ನ ಕಟ್ಟಿಸ್ತೀವಿ, ಅದು ಪ್ರೀತಿ ಇದ್ದ.
ಆದ್ರೆ ನಾವು ರಾಮ ಮಂದಿರ ಕೆಡವಿ ಕಟ್ಟಲ್ಲ, ಪ್ರೀತಿಯಿಂದ ಕಟ್ತೀವಿ. ಅದೇ ಅಯೋಧ್ಯೆಯಲ್ಲಿ ಇವತ್ತು ನಿಮಗೆ ಏನ್ ಜನ ತೀರ್ಪು ಕೊಟ್ಟಿದ್ದಾರೆ ಅಂತ ಬಹಳ ಚೆನ್ನಾಗಿ ಗೊತ್ತಿದೆ ಈ ದೇಶದಲ್ಲಿ. ಆದ್ರೆ ವಕ್ಫ್ ಬೋರ್ಡ್ ಅಂದ್ರೆ ಏನು? ವಕ್ಫ್ ಬೋರ್ಡ್ ಬಿಲ್ ಯಾಕೆ ತಂದೀರಿ? ಸಂವಿಧಾನ ಪೂರ್ವಕವಾಗಿ ಈ ವಕ್ಫ್ ಬೋರ್ಡ್ ವಕ್ಫ್ ಬಿಲ್ ಬಂದಿದೆಯಾ? ವಕ್ಫ್ ಬೋರ್ಡ್ ಬಿಲ್ ಬಂದಿದೆಯಾ? ಸಂವಿಧಾನ ವಿರೋಧವಾಗಿ ನೀವು ವಕ್ಫ್ ಬೋರ್ಡ್ ಬಿಲ್ ಅನ್ನ ತಂದಿದ್ದೀರಾ. ಏನ್ ಸರ್ಕಾರ ಕೊಟ್ಟಿರೋ ಆಸ್ತಿನಾ? ನೀವು ಕೊಟ್ಟಿರೋ ಆಸ್ತಿನಾ? ಮತ್ತೆ ಯಾರ್ದಿದೆ ಆಸ್ತಿ ವಕ್ಫ್ ಬೋರ್ಡ್? ವಕ್ಫ್ ಬೋರ್ಡ್ ಆಸ್ತಿ ಅಂದ್ರೆ ಈ ಭಾರತದ ಮುಸಲ್ಮಾನರು ಬಾಳಿ ಬೆಳೆದಂತ ಒಂದು ಜಾಗದಲ್ಲಿ ನನಗೆ ಈ ಆಸ್ತಿ ಮೇಲೆ ಆಸೆ ಇಲ್ಲ, ಇನ್ನು ಈ ಸಮಾಜಕ್ಕೆ ಸೇರ್ಲಿ, ಅಲ್ಲನಿಗೆ ಸೇರ್ಲಿ ಅಂತ ಆ ಒಂದು ಅವರ ಆಸ್ತಿಯನ್ನ ಈ ವಕ್ಫ್ಗೆ ಸೇರಿಸಿದ್ದಾರೆ. ಈ ವಕ್ಫಲ್ಲಿ ಎಷ್ಟೋ ಲಕ್ಷ ಕೋಟಿ ಆಸ್ತಿ ಇದೆ. ಕಬ್ರಸ್ತಾನ್ ಇರ್ಬೋದು, ಮಸೀದಿ ಇರ್ಬೋದು, ದರ್ಗಾ ಇರ್ಬೋದು, ಸ್ಕೂಲ್ ಇರ್ಬೋದು, ಪ್ರತಿ ಒಂದು ಕೂಡ ಈ ಒಂದು ವಕ್ಫಲ್ಲಿ ಸೇರಿದೆ. ಅಂದ್ರೆ ವಕ್ಫ ಯಾರ್ದಿದು? ಮುಸಲ್ಮಾನರ ಸೊತ್ತು ಮುಸಲ್ಮಾನರು ಅನುಭವಿಸೋದ್ರಿಂದ ನಿಮ್ಗೆ ಏನು ಆತಂಕ ಇಲ್ಲಿ? ಒಂದಲ್ಲ ಒಂದು ರೀತಿ ಒಂದಲ್ಲ ಒಂದು ರೀತಿ ತೊಂದರೆ ಕೊಡ್ತಾನೆ ಬರ್ತಾ ಇರೋದ, ಅವ್ರಿಗೆ ಟೆನ್ಷನ್ ಕೊಡ್ತಾನೆ ಇರೋದ. ಒಕ್ಕೂಟ ಸರ್ಕಾರ ಬಂದಿದೆ, ನಿಮಗೆ ಬಹುಮತ ಕೊಟ್ಟಿಲ್ಲ ದೇಶದ ಜನ, ಆದ್ರೂ ಕೂಡ ನಿಮಗೆ ಬುದ್ಧಿ ಬಂದಿಲ್ಲ. ಈಗ ಎಪ್ಪತ್ತೈದು ವರ್ಷ ತುಂಬ್ತಾ ಇದೆ, ಅಧಿಕಾರ ಕಳ್ಕೊಂತ ಇದ್ದೀರಾ, ಆದ್ರೂ ಕೂಡ ನಿಮಗೆ ಬುದ್ಧಿ ಬಂದಿಲ್ಲ. ಇನ್ನು ಯಾವ ರೀತಿ ನಿಮಗೆ ಎಚ್ಚರಿಕೆ ಕೊಡಬಹುದು? ಹಿರಿಯೂರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮುಸಲ್ಮಾನರು ಈ ಹೋರಾಟಕ್ಕೆ ರೆಡಿ ಇದ್ರು. ಆದ್ರೆ ಪೊಲೀಸ್ ಇಲಾಖೆ ಬೇಡ ಸ್ವಾಮಿ, ನಮಗೆ ಸೌಹಾರ್ದತೆ ಕಾಪಾಡ್ರಿ, ನಿಮ್ ಕೈಲಿ ಎಷ್ಟು ಜನ ಆಗುತ್ತೋ ಅಷ್ಟು ಜನ ತಾಲೂಕು ಆಫೀಸಲ್ಲಿ ಬಂದು ಒಂದು ಮನವಿ ಕೊಡ್ರಿ. ಮನವಿ ಕೊಡಕ್ಕೂ ಕೊಡ್ತಾ ಇಲ್ಲಲ್ಲ ಸ್ವಾಮಿ, ಏನಿದ್ರ ಆತಂಕ? ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಯಾಕೆ ಬದುಕ್ತಾ ಇದೀವಿ? ಈ ದೇಶ ಯಾರ್ದು? ಯಾರಿಗೋಸ್ಕರ ಸಂವಿಧಾನ ಬರ್ದಿದ್ದೀರಾ? ಯಾರ ಸರ್ಕಾರ ಆಡಳಿತ ಇದೆ? ಈ ದೇಶದಲ್ಲಿ ನಾವ್ ಯಾರು ಅನ್ನೋದೇ ಮರ್ತು ಬಿಟ್ಟಿದ್ದೀರಲ್ಲ ನೀವು. ನಿಮಗೆ ರಕ್ಷಣೆ ಕೊಡಕ್ಕಾದ್ರೆ ಖಂಡಿತವಾಗಿ ಕೊಡ್ರಿ, ಕೊಡಕ್ಕಾಗಿಲ್ಲ ಅಂದ್ರೆ ಬಿಡಿ, ನಾವು ಹೋರಾಟ ಮಾಡ್ತೀವಿ. ಹೋರಾಟ ಮಾಡಬೇಡ್ರಿ ಅನ್ನೋಕ್ಕೂ ಒಂದು ಪತ್ರನ ಕೊಡಿ ನೀವು. ನಿಮಗೆ ಅಧಿಕಾರ ಇಲ್ಲ, ಹೋರಾಟ ಮಾಡಬೇಡ್ರಿ ಅಂತ ಕೊಡಿ. ಹೋಗೋದು ಮಸೀದಿ ಮುಂದೆ, ಮುಖಂಡರ ಮುಂದೆ ಬೇಡ, ನೀವು ಪ್ರತಿಭಟನೆ ಮಾಡಬೇಡ್ರಿ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ. ಏನಾಗಿದೆ?
ಉದ್ದೇಶ ಅದೇನಿದೆ ಅದು ಮಾತಾಡಿ, ನಿಮ್ಮ ವಿಚಾರ ಏನಿದೆ ಅದನ್ನ ಮಾತಾಡಿ.
ಐತ ಕರಕಟ್ರಿ, ಏನಾಗಿದೆ ಇಲ್ಲಿ? ಎಲ್ಲ ಶಾಂತಿ ರೀತಿಯಾಗಿ ಇಲ್ಲಿಂದ ಬಂದು ಪ್ರತಿಭಟನೆ ಕೊಟ್ಟಿದ್ದಾರೆ. ಯಾವುದು ಕೂಡ ಇವತ್ತಿನವರೆಗೂ ಹಿರಿಯೂರಲ್ಲಿ ಕೋಮು ಗಲಭೆ ವಿಚಾರಗಳೇ ಇಲ್ಲ, ಸೌಹಾರ್ದಯುತ ವಿಚಾರವಾಗಿದ್ದಾವೆ.
ಇವತ್ತು ಎಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥ ಒಂದು ಪ್ರತಿಭಟನೆ. ಇವತ್ತು ನಾವು ಒಂದ್ ಸ್ವಲ್ಪ ಜನ ಕಮ್ಮಿ ಆದ್ರೂ ಕೂಡ ಒಂದು ಹೋರಾಟದ ಒಂದು ನಿಲುವನ್ನ ತೋರಿಸಿದೀವಿ ನಾವು. ವಕ್ಫ್ ಬೋರ್ಡು ಯಾವತ್ತಿದ್ರು ಇದು ನಮ್ಮ ಆಸ್ತಿ, ಬಿಜೆಪಿ ಏನು ಮಾಡೋಕ್ಕಾಗಲ್ಲ. ಇಡೀ ದೇಶದ ತುಂಬಾ ಇಪ್ಪತ್ತು ಕೋಟಿ ಮುಸಲ್ಮಾನರು ಹೋರಾಟವನ್ನು ಇದನ್ನ ಹಮ್ಮಿಕೊಂಡಿದ್ದಾರೆ, ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ಕಮಿಟಿಯಲ್ಲಿ ಏನು ಆಯೋಗ ಅಂತ ಒಂದು ರಚನೆ ಮಾಡಿದ್ರಿ ಕೇಂದ್ರ ಸರ್ಕಾರದವರು, ಮುಸ್ಲಿಂ ಕಮಿಟಿಯಲ್ಲಿ ಮುಸ್ಲಿಂ ವಕ್ಫ್ ಬೋರ್ಡಿನಲ್ಲಿ ಆಯೋಗದಲ್ಲಿ ಒಬ್ಬ ಮುಸಲ್ಮಾನರನ್ನ ಸೇರಿಸಿ ನೀವು ಒಂದು ಆಯೋಗ ರಚನೆ ಮಾಡಿದ್ರೆ ಇದು ಕೂಡ ತಪ್ಪೆ. ಯಾವ ಸ್ಥಿತಿಯಲ್ಲೂ ಕೂಡ ಮುಸಲ್ಮಾನರು ನೆಮ್ಮದಿ ಇರಂಗಿಲ್ಲ. ಆ ರೀತಿ ಈ ಬಿಜೆಪಿ ಸರ್ಕಾರ ಬಂದಿದೆ, ಜನ ಧಿಕ್ಕರಿಸಿದರು ಕೂಡ. ದಯವಿಟ್ಟು ತಹಸೀಲ್ದಾರಿಗೆ ನನ್ನ ಒಂದು ಮನವಿ ಏನಂದ್ರೆ, ವಕ್ಫ್ ಬೋರ್ಡ್ ಬಹಳ ಸುಮಾರು ಸಾವಿರದ ನಾನೂರು ವರ್ಷದಿಂದ ಈ ಸಮುದಾಯ ಉಳಿಸ್ಕೊಂಡ್ ಬಂದಿದೆ, ಮುಂದಿನ ಉಳಿಸ್ಕೊಂಡು ಹೋಗುತ್ತೆ. ಇದಕ್ಕೆ ಎಂತ ತ್ಯಾಗ ಬಲಿದಾನಕ್ಕೂ ಕೂಡ ರೆಡಿ ಇದ್ದೆ ಇರ್ತಾರೆ ಕೂಡ. ಆದ್ರೆ ಈ ಆಸ್ತಿನ ನಿಮಗೆ ಒಂದು ಇಂಚು ಕೂಡ ಬಿಜೆಪಿ ಸರ್ಕಾರಕ್ಕೆ ಮುಟ್ಟಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಬಿಡೋದಿಲ್ಲ. ಈ ಆಸ್ತಿ ನಮ್ದು, ಈ ಪೀಳಿಗೆ ಅನುಭವಿಸ್ತಾರೆ. ಈ ದೇಶದಲ್ಲೇ ಹುಟ್ಟಿದೀವಿ, ಈ ದೇಶದಲ್ಲೇ ಸಾಯ್ತೀವಿ, ಈ ದೇಶದ ಸಂವಿಧಾನಕ್ಕೂ ಕೂಡ ನಾವು ಗೌರವ ಕೊಡ್ತಾ ಇಲ್ಲಿವರೆಗೂ ಬದುಕಿದೀವಿ, ಮುಂದಿನ ಬದುಕ್ತೀವಿ ಅಂತ ಈ ಮುಸಲ್ಮಾನರು ಕೂಡ ಎಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಾರೆ. ತಾವು ಕೂಡ ಗೌರವಾನ್ವಿತ ಇದನ್ನ ಆ ಕಮಿಟಿಗೆ ಶಿಫಾರಸ್ ಮಾಡ್ಬೇಕಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ತಾ ಇದೀನಿ. ತಾವೆಲ್ಲರೂ ಶಾಂತಿ ರೀತಿಯಲ್ಲಿ ಬಂದಿರಾ, ಶಾಂತಿ ರೀತಿಯಲ್ಲೇ ಮನವಿ ಮಾಡೋಣ. ಯಾವುದೇ ರೀತಿ ಪ್ರಚೋದನಕಾರಿ ಹೇಳಿಕೆ ನಮ್ಮಲ್ಲಿ ಇಲ್ಲ. ಎಸ್ ಡಿ ಪಿ ಅಂದ್ರೆ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಒಂದಾಗಿ ಅಣ್ಣ ತಮ್ಮಂದಿರಾಗಿ ಕರ್ಕೊಂಡು ಹೋಗ್ತಕ್ಕಂಥ ನಮ್ಮ ಪೊಲಿಟಿಕಲ್ ಪಾರ್ಟಿ ಮಾಡ್ತಾ ಇದೆ ಕೆಲಸ. ದಯವಿಟ್ಟು ಅದನ್ನ ನಿಮ್ಮ ಮನಸ್ಥಿತಿಯಿಂದ ತೆಗೆದಾಕ್ರಿ ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಜೈ ಭೀಮ್, ಜೈ ಭಾರತ್, ಜೈ ಎಸ್ ಡಿ ಪಿ.
ಹಿರಿಯೂರು ಇವರ ಇವರಿಗೆ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರು, ಜಂಟಿ ಸಂಸದೀಯ ಸಮಿತಿಯ ನವದೆಹಲಿ. ಮಾನ್ಯರೇ, ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿರುದ್ಧ ಆಕ್ಷೇಪಣೆ ಸಲ್ಲಿಸಿ ಜಂಟಿ ಪಾರ್ಲಿಮೆಂಟ್ ಸಮಿತಿಗೆ ಹಕ್ಕೊತ್ತಾಯ ಮಂಡಿಸಿದ ಎಸ್ ಡಿ ಪಿ ಐ. ವಕ್ಫ್ ಆಸ್ತಿಯ ಸಂರಕ್ಷಣೆ ಹಾಗೂ ವಕ್ಫ್ ಸುಧಾರಣೆಗಳ ಹೆಸರಿನಲ್ಲಿ ಇತ್ತೀಚೆಗೆ ನರೇಂದ್ರ ಮೋದಿ ನೇತೃತ್ವ ಒಕ್ಕೂಟ ಸರ್ಕಾರ ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಂದಿರುವ ಅತ್ಯಂತ ಆತಂಕಕಾರಿಯಾಗಿ ವಿಷಯವಾಗಿರುತ್ತದೆ. ಮುಸ್ಲಿಂ ಸಮುದಾಯ ಕ್ಷೇಮಾಭಿವೃದ್ಧಿಗೆ ಇರುವ ವಕ್ಫ್ ಆಸ್ತಿಗಳನ್ನು ಕಸಿದುಕೊಳ್ಳುವ ಹುನ್ನಾರ ಬಿಜೆಪಿ ಪಕ್ಷದ ಹಿಡನ್ ಅಜೆಂಡಾವಾಗಿರುತ್ತದೆ. ಹಾಲಿ ಮತ್ತು ಇರುವ ವಕ್ಫ್ ಕಾಯ್ದೆ ಸರಿಸುಮಾರು ನಲವತ್ತು ತಿದ್ದುಪಡಿಗಳನ್ನು ಮಾಡುವ ಮೂಲಕ ಇಡೀ ವಕ್ಫ್ ಕಾಯ್ದೆಯನ್ನು ನಾಶಗೊಳಿಸಲು ಈ ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಂದಿರುತ್ತದೆ.
ಇದು ಜಾತ್ಯತೀತ ಮೌಲ್ಯಗಳ ವಿರುದ್ಧವಾಗಿದೆ ಹಾಗೂ ತಾರತಮ್ಯಗಳೊಂದಿಗೆ ಕೂಡಿದೆ. ಆದ್ದರಿಂದ Social Democratic Party of India ಈ ಬಿಲ್ ವಿರುದ್ಧ ವಿರುದ್ಧ ತನ್ನ ವಿರೋಧ ಪಡಿ ವ್ಯಕ್ತಪಡಿಸುತ್ತಿದೆ. ಗೌರವಾನ್ವಿತ ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರು, ಜಂಟಿ ಸಂಸದೀಯ ಸಮಿತಿ, ನವದೆಹಲಿ ಇವರಿಗೆ ಈ ಪ್ರತ ಪ್ರತಿಭಟನೆಯ ಮೂಲಕ ಕೆಳಕಂಡ ತನ್ನ ಆಕ್ಷೇಪಣೆಗಳನ್ನು ಸಲ್ಲಿಸುತ್ತಿದ್ದೇನೆ. ವಕ್ಫ್ ತಿದ್ದುಪಡಿ ಬಿಲ್ಗೆ ಸಂಬಂಧಿಸಿದಂತೆ ಈ ಕೆಳ ಈ ಕೆಳಗಿನ ಆಕ್ಷೇಪಣೆಗಳನ್ನು ಸಲ್ಲಿಸಲಾಗಿದೆ. ನ್ಯಾಯ ಮಂಡಳಿಯು ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯು ಸಂಸ್ಥೆಯಾಗಿದ್ದು ಸದರಿ ವಕ್ಫ್ ನಿಯಮಕ್ಕೆ ವಿರುದ್ಧವಾಗಿದೆ ಮತ್ತು ಕಾನೂನು ಉಲ್ಲಂಘೆಯ ಉಲ್ಲಂಘನೆಯಾಗಿದೆ. ಹಿಂದೂಗಳಲ್ಲದ ಬೌದ್ಧರು, ಜೈನರು ಮತ್ತು ಸಿಖ್ಖರು ಇವರಿಗೂ ಸಹ ದೇವಸ್ಥಾನದ ಆಡಳಿತ ಸದಸ್ಯತ್ವವನ್ನು ನಿಷೇಧಿಸಿರುವುದರಿಂದ ಹಿಂದೂಗಳಿಗೆ ವಕ್ಫ್ ಮಂಡಳಿಯ ಸದಸ್ಯರಾಗಿ ಜವಾಬ್ದಾರಿ ನೀಡುವ ಸಂಪೂರ್ಣ ತಾರತಮ್ಯದಿಂದ ಕೂಡಿದೆ. ವಕ್ಫ್ ಅಧಿಕಾರಿ ವ್ಯಾಪ್ತಿಯಿಂದ ಶತ್ರುಗಳ ಆಸ್ತಿಗಳೆಂದು ಪರಿಗಣಿಸಿ ಸದರಿ ಆಸ್ತಿಗಳನ್ನು ವಕ್ಫ್ ನಿಯಂತ್ರಣ ನಿಯಂತ್ರಣದಿಂದ ಹೊರಗಿಡುವುದು ದೊಡ್ಡ ಪ್ರಮಾಣದ ಹಾನಿ ಉಂಟಾಗಿ ಉಂಟು ಮಾಡುತ್ತದೆ.